ಲೀಲಾರತ್ನಂ ಜಲತಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜತ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೇ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರ ಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಹನುಮಂತನ ಏಟಿನ ಪ್ರಸಂಗವನ್ನ ಈ ಯುದ್ಧಕಾಂಡ ನಿರೂಪಣೆ ಮಾಡ್ತಾ ಇತ್ತು. ಅದರಲ್ಲಿ ನಾವು ಎಂಟನೆಯ ಸರ್ಗದಲ್ಲಿದ್ದೆವು. ರಾವಣನಿಗೆ ಜೋರಾಗಿ ಎದೆಗೆ ಗುದ್ದಿದ್ದಾನೆ. ಆ ಗುದ್ದಿದ ಪೆಟ್ಟಿಗೆ ಅವನಿಗೆ ತಲೆ ಸುತ್ತು ಬಂದು ಮೂರ್ಛೆ ಬಿದ್ದು ಮತ್ತೆ ಎದ್ದವನು, ನನ್ನಷ್ಟು ಪೌರುಷ ಯಾರಿಗಿದೆ, ಅಂತಹ ಪೌರುಷ ಇರುವಂತಹ ವ್ಯಕ್ತಿಯನ್ನ ಒಬ್ಬ ಮೂರ್ಛಿತಗೊಳಿಸಿದ ಅಂದ್ರೆ ನೀನಿನ್ನೆಷ್ಟು ಪೌರುಷದವನು, ನನ್ನನ್ನೇ ಮೋಹಕ್ಕೆ ಏಳು ಈಡು ಮಾಡಿದಂತಹ ನಿನ್ನಂತಹ ಮತ್ತೊಬ್ಬ ವೀರನನ್ನು ನಾನು ಕಂಡಿಲ್ಲ ಅಂತ ಎದುರಾಳಿಯನ್ನು ಸ್ವಲ್ಪ ಹಗುರ ಹೊಗಳಿದಾಗ ಹಗುರ ಆಗ್ತಾನೆ. ಅಥವಾ ಅವನು ಮತ್ತೊಂದು ಏಟು ಕೊಡುವ ಪ್ರಸಂಗದಲ್ಲಿ ಆ ಹಿಂದಿನದ್ದನ್ನ ಬೇಡ, ಪಾಪ ಅವನು ಅಷ್ಟು ಪೆಟ್ಟು ತಿಂದು ಒದ್ದಾಡ್ತಾನೆ ಅಂತ ಅನ್ನೋ ರೀತಿಯಲ್ಲಿ ಒಂದು ಸಾಫ್ಟ್ ಕಾರ್ನರ್ ಬರುವ ಸಾಧ್ಯತೆಗಳಿರ್ತವೆ ಅನ್ನುವ ಯುದ್ಧದ ಟ್ರಿಕ್ಸು ಆಗಿರಬಹುದು. ಆಗ ಆ ಹನುಮಂತನ ಮಾತು ಏನಿತ್ತು ಅನ್ನೋದನ್ನ ಮುಂದಿನ ಸಾಲು ಹೇಳ್ತಾ ಇದೆ. ಆ ಕೃಷ್ಣಪ್ರಿಯ ಅವರು ಹೇಳಿ. ಲೀಲಾ ಪ್ರಹಾರೋ ಅಯಂ ಲೀಲಾ ಪ್ರಹಾರೋ ಅಯಮರೇ ನರಾಶ
ಲೀಲಾಪ್ರಹಾ ಲೀಲಾಪ್ರಹಾರೋ ಯಮ ಯಮರೇ ನರಾಶ ನೀ ಲೀಲಾಪ್ರಹಾರೋ ಯಮರೇ ನರಾಶ.
ತಸ್ಮಾತ್ ಪುನರ್ಜೀವಸಿ ದುರ್ಜನತ್ವಂ.
ತಸ್ಮಾತ್ ಪುನರ್ಜೀವಸಿ ದುರ್ಜನತ್ವಂ ತಸ್ಮಾತ್ ಪುನರ್ಜೀವತ್ವಂ.
ತ್ವಾಂ ನನ್ವಹಂ ಶೋಣಿತ ಪಂಕಪೇಶಂ.
ತ್ವಾಂ ನನ್ವಹಂ ಶೋಣಿತಪङ्ಕಪೇಶಂ. ತ್ವಾಂ ನನ್ವಹಂ ಶೋಣಿತಪङ्ಕಪೇಶಂ.
ನ ಪಿಷ್ಟವಾನಿತ್ಯವದದ್ಧನೂಮಾನ್.
ನ ಪಿಷ್ಟವಾನಿತ್ಯವದद्धನೂಮಾನ್. ನ ಪಿಷ್ಟವಾನಿತ್ಯವದದ್ದನೂಮಾನ್.
ಹ್ಮ್ ಹೇ ನರಾಶ ದುರ್ಜನ, ದುರ್ಜನ ಅಂದ್ರೆ ಬುದ್ಧಿ ಕೆಟ್ಟವನೇ, ನರಾಶ ಅಂದ್ರೆ ಮನುಷ್ಯರನ್ನ ತಿನ್ನುವವನೇ, ಅರೇ ಅಂತ ಮತ್ತೊಂದು ಸಂಬೋಧನೆ, ಅರೇ ಮೂರ್ಖ ಅನ್ನೋ ರೀತಿಯಲ್ಲಿ ಅಂತ ಸ್ವಲ್ಪ ನೀಚ ಭಾವವನ್ನ ಅಯೇ ಅಥವಾ ಐ ಅಂತ ಕರೆಯುವಾಗ ಅದರಲ್ಲೊಂದು ಆ ಆತ್ಮೀಯತೆ ಆದರ ಇದೆ. ಇನ್ನು ಅಂಗ ಅಂತ ಕರೆದ್ರೆ ಅದು ಇನ್ನೂ ಹತ್ರ ಅಂತ ಅರ್ಥ. ಹಾಗೆ ಇಲ್ಲಿ ಅರೆ ಅಂತ ಕರೆದ್ರೆ ಅದೊಂದು ಸ್ವಲ್ಪ ತಾತ್ಸಾರ ಭಾವ, ಅದರ ಟೋನಲ್ಲಿ ಇನ್ನೂ ಸ್ವಲ್ಪ ಅದು ವೇರಿಯೇಷನ್ ಆಗುತ್ತೆ. ಏ ಅರೆ ಅಂತ ಅನ್ನುವಾಗ ಅದು ಸ್ವಲ್ಪ ಬೇಡ, ಹಾಗೆಲ್ಲ ಯೋಚನೆ ಮಾಡಬಾರ್ದಿತ್ತು ಅನ್ನೋದನ್ನ ಹೇಳುವಾಗ ಇಲ್ಲಿ ಸ್ವಲ್ಪ ನೀಚ ಸಂಬೋಧನೆ ಅದು, ಅವನನ್ನ ಮಾತ್ರ ಅರೇ ಮೂರ್ಖ ಅಂತ ಬೈಯುವ ಹಾಗೆ. ಆ ನಾನ್ ನಿಂಗೆ ನಿಜವಾಗಿ ನನ್ನ ಶಕ್ತಿ ಮೀರಿ ಶಕ್ತಿ ಹಾಕಿ ನಾನು ಹೊಡೆದೇ ಇಲ್ಲ. ಲೀಲಾ ಪ್ರಹಾರೇ ಪ್ರಹಾರ ಅಯಂ, ಇದು ಕೇವಲ ಲೀಲೆಯಿಂದ ಹೊಡೆದದ್ದು. ಲೀಲಾ ಅಂದ್ರೆ ಸ್ವಲ್ಪ ಸುಮ್ಮನೆ ಪಕ್ಕಕ್ಕೆ ಸರಿಸ್ಲಿಕ್ಕೆ ಅತ್ಯಂತ ಬಲ ಹಾಕದೆ ಒಂದೇ ಸರ್ತಿ ತಳ್ಳಿದ್ದಷ್ಟು, ನಿಧಾನಕ್ಕೆ ತಳ್ಳಿದ್ದು. ತಸ್ಮಾತ್ ಪುನರ್ಜೀವಸಿತ್ವಂ, ನಾನು ನನ್ನ ಶಕ್ತಿಯನ್ನ ಪೂರ್ಣ ಪ್ರಮಾಣದಲ್ಲಿ ನಿನ್ನ ಮೇಲೆ ಪ್ರಯೋಗಿಸಿದ್ದಾಗಿದ್ರೆ ನೀನ್ ಬದುಕಲಿಕ್ಕೆ ಆಗ್ತಿರ್ಲಿಲ್ಲ. ನೀನ್ ಬದುಕಿದ್ದಿ ಅಂದ್ರೆ ನನ್ನ ಪೆಟ್ಟು ಅತ್ಯಂತ ನಿಧಾನದ್ದು, ಅದು ಕಡಿಮೆದ್ದು. ಆ ಕಡಿಮೆ ಪೆಟ್ಟು ಕೊಟ್ಟದ್ದನ್ನ ನೀನು ಆ ಬದುಕಿದ್ದೇನೆ, ಭಾರಿ ನಾನು ಉಳಿದು ಬಿಟ್ಟೆ ಅಂತ ನೀನು ಹೆಮ್ಮೆ ಪಡಬೇಕಾದ ಅಗತ್ಯ ಇಲ್ಲ. ನಿನಗೆ ಬದುಕ್ಲಿಕ್ಕೆ ಅವಕಾಶ ಕೊಟ್ಟದ್ದೇ ನಾನು. ನಿನ್ನನ್ನ ಅಹಂ ತ್ವಾಂ ಶೋಣಿತ ಪಂಕಪೇಶಂ, ನೆತ್ತರಿನ ಮುದ್ದೆಯನ್ನಾಗಿ ಮಾಡಬಲ್ಲೆ. ಆದ್ರೆ ನಪಿಷ್ಟವಾನ್, ನಾನ್ ಬೇಕು ಅಂತಾನೆ ನಿನಗೆ ಹೊಡಿಲಿಲ್ಲ. ಯಾಕೆಂದ್ರೆ ನೀನು ಈಗಾಗಲೇ ಶ್ರೀರಾಮಚಂದ್ರನ ಬೇಟೆ, ನೀನು ಅವನಿಗೆ ಸಿಗಬೇಕಾದ ಬಲಿ, ನಿನ್ನನ್ನು ಕೊಲ್ಬೇಕಾದವನು ಅವನು. ಅದನ್ನ ಶಬ್ದ ಹೇಳಲಿಲ್ಲ, ಆದ್ರೆ ಆ ಹಿನ್ನೆಲೆ ಆ ಶಬ್ದದಲ್ಲಿ ಕಾಣಿಸುತ್ತೆ. ತ್ವಾಂ ನನ್ವಹಂ ಪುಷ್ ಶೋಣಿತ ಪಂಕಪೇಶಂ, ಶೋಣಿತ ಅಂದ್ರೆ ನೆತ್ತರು, ಪಂಕ ಅಂದ್ರೆ ಕೆಸರು ಅಂತ. ನೆತ್ತರಿನ ಕೆಸರಿನಲ್ಲಿ ಪೇಶಂ, ಹಿಟ್ಟು ಮಾಡ್ಲಿಲ್ಲ ನಿನ್ನನ್ನ. ಶೋಣಿತ ಪಂಕಪೇಶಂ ನ ಪಿಷ್ಟವಾನ್.
ಪೇಶ ಹಿಂಡಿ ನಿನ್ನನ್ನ ಪುಡಿಗಟ್ಲಿಲ್ಲ, ನಿನ್ನನ್ನ ಚೂರು ಚೂರನ್ನಾಗಿಸ್ಲಿಲ್ಲ. ಇತಿ ಹನುಮಾನ್ ಅವದತ್. ಹನುಮಂತ ಹೀಗೆ ಹೇಳಿ ನಿನಗೆ ಕೊಟ್ಟ ಪೆಟ್ಟಿನ ಬಗ್ಗೆ ನಿಜವಾದ ವಿಷಯ ಏನು ಅಂತ ನಾನೇ ಹೇಳ್ತೇನೆ ಅಂತ ಈ ಮಾತು ಹೇಳ್ತಾನೆ. ಯಾಕಂದ್ರೆ ಭಾರಿ ಹೊಗಳಿ ನಿನ್ನ ಸಾಮರ್ಥ್ಯ ನನಗೆ ನೋಡಿ ತುಂಬಾ ಖುಷಿ ಆಯ್ತು, ಅಯ್ಯೋ ನಾನು ನಿಜವಾದ ಪೆಟ್ಟೆ ಕೊಟ್ಟಿಲ್ಲ ನಿನಗೆ, ನಿಜವಾದ ರೀತಿಯ ವ್ಯವಸ್ಥೆಯನ್ನೇ ನೀನ್ ತಿಳ್ಕೊಳ್ಳಿಲ್ಲ, ಅಥವಾ ನಿನಗೆ ಅದರ ಪರಿಚಯವೇನೆ ಮಾಡ್ಲಿಲ್ಲ, ನಾನು ನಿಧಾನಕ್ಕೆ ಹೊಡೆದಿದ್ದೇನೆ, ಬದುಕಿ ಉಳಿದಿದ್ದಿ, ನೆತ್ತರಿನ ಕೆಸರಿನಲ್ಲಿ ನೀನನ್ನ ಹಿಂಡಿ ಹಿಪ್ಪೆ ಮಾಡಬಹುದಿತ್ತು, ಬೇಕು ಅಂತಾನೆ ನಾನು ಬಿಟ್ಟಿದ್ದೇನೆ ಅಂತ ಹನುಮಂತ ಹೇಳಿದ. ಹೇ ದುರ್ಜನ, ಲೀಲಾ ಪ್ರಹಾರ ಲೀಲಯಾ ಪ್ರಹಾರ ಲೀಲಾ ಪ್ರಹಾರ ಪುಲ್ಲಿಂಗ ಪ್ರಥಮ ಏಕ, ಅಯಂ ಪ್ರಥಮ ಏಕ, ಅರೆ ಸಂಬೋಧನೆ ಅಂದ್ರೆ ಅರೆ ಅನ್ನೋದು ಅವ್ಯಯ ಅದು. ನರಾಶ ಪುಲ್ಲಿಂಗ ಪ್ರಥಮ ಏಕ, ನರಂ ಅಶ್ನಂತೀತಿ ನರಾಶಃ, ನರಂ ಅಶ್ನಾತೀತಿ ನರಾಶಃ, ನರಾನ್ ಬಹುವಚನ ಅಲ್ಲಿ ಕೊಟ್ಟರೆ ಸರಿ, ನರಾನ್ ಅಶ್ನಾತೀತಿ ನರಾಶಃ. ತಸ್ಮಾತ್ ಪಂಚಮಿ ಏಕ, ಪುನಃ ಅವ್ಯಯ. ಜೀವಸಿ ಮಧ್ಯಮ ಏಕ ಲಟ್ಲಕಾರದಲ್ಲಿ ದುರ್ಜನ ಸಂಬೋಧನಾ ಪ್ರಥಮ, ತ್ವಂ ನೀನು, ತ್ವಾಂ ನಿನ್ನನ್ನು, ತ್ವಂ ನೀನು ಪ್ರಥಮ ಏಕ ತ್ರಿಲಿಂಗಕಃ, ತ್ವಾಂ ದ್ವಿತೀಯ ಏಕ, ನನು ಅಹಂ ನನ್ವಹಂ ಅವ ಅದು ಎಣ್ ಸಂಧಿ, ನನು ಅವ್ಯಯ, ಅಹಂ ಪುಲ್ಲಿಂಗ ತ್ರಿಲಿಂಗಕಃ ಪ್ರಥಮ ಏಕ, ಶೋಣಿತ ಪಂಕಪೇಶಂ, ಶೋಣಿತಸ್ಯ ಪಂಕಃ ಶೋಣಿತ ಪಂಕಃ, ಶೋಣಿತ ಪಂಕೇನ ಪೇಷಣಂ ಯಥಾ ಭವತಿ ತಥಾ ಶೋಣಿತ ಪಂಕಪೇಶಃ ತಂ ನ ಅವ್ಯಯ, ಪಿಷ್ಟವಾನ್ ತವತು ಪ್ರತ್ಯಯ ಅಂತ ಶಬ್ದಃ ಪುಲ್ಲಿಂಗ ಪ್ರಥಮ ಏಕ, ಇತ್ಯವದತ್ ಇತಿ ಅವದತ್ ಇತ್ಯವದತ್ ಹನುಮಾನ್ ಅದದ್ಧನುಮಾನ್ ಅದು ಮತ್ತೆ ಪರರೂಪ ಸಂಧಿಯಾಗಿ ಹನುಮಾನ್ ಪುಲ್ಲಿಂಗ ಪ್ರಥಮ ಏಕ ಮತ್ತು ಪ್ರತ್ಯಯಾಂತವಾದ ಶಬ್ದ. ಮುಂದಿನ ಶ್ಲೋಕ ಭೂಷಣ್ ಅವ್ರು ಹೇಳಿ. ಮತ್ತೋಸಿ ಮತ್ತೋಪಿ ಗೃಹಾಣ ವೀರ
ಮತ್ತೋಸಿ ಮತ್ತೋ ಮತ್ತೋಸಿ ಮತ್ತೋಪಿ ಗುಹಾಣವೀರ ಮತ್ತೋಸಿ ಮತ್ತೋಪಿ ಗುಹಾಣವೀರ.
ಮುಷ್ಟಿ ಪ್ರಹಾರಂ ತ್ವಮ ತ್ವಮಥೇತ್ಥಮುದ್ ತ್ವಯ ತ್ವಮಥೇತ್ಯುದೂರ್ಯ
ಮುಷ್ಟಿಪ್ರಹಾರಂ ತ್ವಮತೇತ್ಯುದೀರ್ಯ ಮುಷ್ಟಿಪ್ರಹಾರಂ ತ್ವಮತೇತ್ಯುದೀರ್ಯ.
ಸರ್ವೌಜಸಾ ಸರ್ವಜಯೀ ದಶಾಸ್ಯಃ
ಸರ್ವೋ ಸರ್ವೋ ಸರ್ವೋಜಸಾ ಸರ್ವಜಯೀ ದಶಾಸ್ಯ ಸರ್ವೋಜ ಸರ್ವೋಜಸಾ ಸರ್ವಜಯೀ ದಶಾಸ್ಯ.
ಸಂತಾಡಯಾಮಾಸ ಸಮೀರಸೂಂ.
ಸಂತಾಡಯಾಮಾಸ ಸಮೀರಸೂನುಂ ಸಂತಾಡಯಾಮಾಸ ಸಮೀರಸೂನುಂ.
ಅವನಿಗೆ ರಾವಣನಿಗೆ ಸಿಟ್ಟು ಬಂತು ಸ್ವಲ್ಪ. ಮತ್ತೋಸಿ ಏ ಹೇ ಅಥ ಅಂತ ಅದು ಒಂದು ಘಟನೆ ಮುಗಿದ ಮೇಲೆ ಮತ್ತೊಂದನ್ನ ಹೇಳುವಾಗ ಹೇಳುವಂಥದ್ದು. ಅಥ ಹೇ ವೀರ, ಎಲೆ ಹನುಮಂತನೇ, ತ್ವಂ ನೀನು, ಮತ್ತಃ ಸಿಕ್ಕಾಪಟ್ಟೆ ಮದಭರಿತ ನೀನು, ನನಗೆ ಬಲ ಇದೆ ಅಂತ ನಿನಗೆ ಹೆಮ್ಮೆ. ಮತ್ತೋಸಿ ಸಿಕ್ಕಾಪಟ್ಟೆ ನಿನ್ನ ಬಗ್ಗೆ ನೀನು ಬಲಿ ಬಲಿಷ್ಠ ಅಂತ ನಿನಗೆ ಅಧಿಕ ಅಹಂಕಾರ ಇದೆ. ಮತ್ತೋಪಿ ಮುಷ್ಟಿಪ್ರಹಾರಂ ಗೃಹಿ ಆ ಗೃಹಾಣ, ನನ್ನಿಂದಲೂ ಒಂದು ಪೆಟ್ಟು ತಿನ್ನು, ನಾನು ಒಂದು ಪೆಟ್ಟು ಕೊಡ್ತೇನೆ. ಮತ್ತೋಪಿ ಮುಷ್ಟಿಪ್ರಹಾರಂ ಗೃಹಾಣ, ಗೃಹಾಣ ತ್ವಂ, ಅದು ತ್ವಂ ಅನ್ನೋದು ನೀನು. ಅಥ ಇತ್ಯುದೀರ್ಯ ಹೀಗೆ ಹೇಳಿ ಸರ್ವೌಜಸ ಸರ್ವ ಬಲವನ್ನು ಒಟ್ಟಿಗೆ ಮನಸ್ ಕೈಯಲ್ಲಿ ಆವಾಹನೆ ಮಾಡಿ ಸರ್ವಜಯಿ ಇಲ್ಲಿ ತನಕ ಎಲ್ಲಾ ದೇವತೆಗಳನ್ನು ಗೆದ್ದಿರುವಂತಹ ದಶಾಸ್ಯ ಸಮೀರಸೂನುಂ ಸಂತಾಡಯಾಮಾಸ, ಮಾರುತಿಯ ಮಗನಾದಂತಹ ಹನುಮಂತನನ್ನು ಜೋರಾಗಿಯೇ ಹೊಡೆದ. ಎರಡು ಮೂರು ವಿಶೇಷ ವಿಶೇಷ ಅಂಶಗಳನ್ನು ಜೋಡಿಸಿ ಹೇಳಿದ್ರು. ಸರ್ವಜಯಿ ಅಂತ ಒಂದು, ಇಲ್ಲಿ ತನಕ ಎಲ್ಲರನ್ನು ಗೆದ್ದು ಅಭ್ಯಾಸ ಇದ್ದವನು. ಸರ್ವೌಜಸ ತನ್ನ ಹತ್ರ ಎಷ್ಟು ತಾಕತ್ತಿದೆ ಅಷ್ಟನ್ನು ಜೋಡಿಸಿ ಸಂತಾಡಯಾಮಾಸ ಅಂದ್ರೆ ಆ ಉದ್ದ ಅಹನತ್ ಅಂತ ಹೇಳ್ಬೋದಿತ್ತು, ತತಾಡ ಅಂತ ಹೇಳ್ಬೋದಿತ್ತು. ಸಂತಾಡಯಾಮಾಸ ಆ ಪದಗಳ ಹೆಚ್ಚಳದಿಂದ ಅವನ ಶಕ್ತಿಯ ಬಳಕೆಯ ಹೆಚ್ಚಳವನ್ನು ಕೂಡ ಅದು ಹೇಳುತ್ತೆ. ಜೋರಾಗಿಯೇ ಹೊಡೆದ. ಯಾರನ್ನು ಹೊಡೆದ? ಗಾಳಿಯ ಮಗನನ್ನು ಹೊಡೆದ. ಗಾಳಿಗೆ ಹೊಡೆದ್ರೆ ತಾಗತ್ತಾ? ತಾಗಲ್ಲ ಅಂತ ತುಂಬಾ ಸಹಜವಾಗಿ ಆ ಶಬ್ದಗಳನ್ನು ಬಳಸಿದ್ದಾರೆ. ಮತ್ತಃ ಅಸಿ, ಪುಲ್ಲಿಂಗ ಪ್ರಥಮ ಏಕ ಮತ್ತಃ, ಅಸಿ ಲಟ್ ಮಧ್ಯಮ ಏಕ, ಮತ್ತಃ ಅಪಿ ಎರಡೂ ಕಡೆ ಪೂರ್ವರೂಪ ಸಂಧಿ. ಮತ್ತಃ ಅಸಿ ಮತ್ತೋಸಿ ಮತ್ತಃ ಅಪಿ ಮತ್ತೋಪಿ ಮತ್ತೋಸಿ ಮತ್ತೋಪಿ ಗೃಹಾಣ ವೀರ ಗೃಹಾಣ ಅಪಿ ಅವ್ಯಯ ಗ್ರಹ ಉಪಾದಾನೆ ಲೋಟ್ ಮಧ್ಯಮ ಏಕ ವೀರ ಸಂಬೋಧನಾ ಪ್ರಥಮ ಮುಷ್ಟೇಃ ಪ್ರಹಾರಃ ಮುಷ್ಟಿಪ್ರಹಾರತಂ ಮುಷ್ಟಿಪ್ರಹಾರಂ ದ್ವಿತೀಯ ಏಕ ತ್ವಂ ತ್ವಂ ಯುವಾಂ ಯೂಯಂ ಆ ಇತ್ ಅಥ ಅಥ ಅನ್ನೋದು ಅವ್ಯಯ. ಇತಿ ಉದೀರ್ಯ ಇತ್ಯುದೀರ್ಯ. ಮುಂದೆ ಅವ್ಯಯ ಅದು ಉದೀರ್ಯ ಲೆಪ್ರತ್ಯಂತಂ ಸರ್ವೌಜಸ ಎಲ್ಲಾ ಬಲವನ್ನು ಹಾಕಿ ಅಂತ ಅರ್ಥ. ಸರ್ವೌಜಸ ಎಲ್ಲಾ ತರದ ಪ್ರಾಣ ಶಕ್ತಿಯನ್ನು ಅದರಲ್ಲಿ ತುಂಬಿ ಅಂತ. ತೃತೀಯ ಏಕ ಸರ್ವಂ ಯದ್ವೋಚಃ ಸರ್ವೋಜಃ ತೇನ ಸರ್ವೌಜಸ. ಆ ಸರ್ವಜಯೀ ಅಂತ ಮತ್ತೊಂದು ಶಬ್ದ. ಸರ್ವಾನ್ ಜೇತುಂ ಶೀಲಂ ಅಸ್ಯ ಅಸ್ತಿ ಇತಿ ಸರ್ವಜಯೀ ಪುಲ್ಲಿಂಗ ಪ್ರಥಮ ಏಕ. ದಶಾಸ್ಯಃ ದಶಂ ಆಸ್ಯಾನಿ ಯಸ್ಯ ಸಹ ದಶಾಸ್ಯಃ ಪುಲ್ಲಿಂಗ ಪ್ರಥಮ ಏಕ. ಸಂತಾಡಯಾಮಾಸ ಲಿಟ್ ಪ್ರಥಮ ಏಕ. ಸಮೀರಸ್ಯ ಸೂನುಃ ತಾಂ ಸಮೀರ ಸೂನು ದ್ವಿತೀಯ ಏಕ. ಜ್ಯೋತಿ ಅವರು ಹೇಳಿ. ಮರುತ್ಸುತೆ
ಮರುತ್ಸುತೆ ಮರುತ್ಸುತೆ
ವಿಹ್ವಲವನ್ನಿಷಣ್ಣೆ
ವಿಫಲವನ್ನಿಷಣ್ಣೆ ವಿಫಲವನ್ನಿಷಣ್ಣೆ
ಮಾಯಾ ಹಿ ಚೋರೇತಿ
ಮಾಯಾ ಹಿ ಚೋರೇತಿ ಮಾಯಾ ಹಿ ಚೋರೇತಿ
ಮುಹುರ್ಬ್ರುವಾಣೇ
ಮುಹುರ್ಭ್ರುವಾಣೆ ಮುಹುರ್ಭ್ರುವಾಣೆ
ಲಬ್ಧಾಂತರೋಸ್ಮೀತಿ
ಲಬ್ಧಾಂತರೋಸ್ಮೀತಿ ಲಬ್ಧಾಂತರೋಸ್ಮೀತಿ
ಯಯೌ ವಿಚಿಂತ್ಯ
ಯಯೌ ವಿಚಿಂತ್ಯ ಯಯೌ ವಿಚಿಂತ್ಯ
ಕಿರಣ್ ಶರಾನ್
ಕಿರಣ್ ಶರಾನ್ ಕಿರಣ್ ಶರಾನ್
ನೀಲ ಸನೀಳಮೇಷ.
ನೀಲಸನೀಳಮೇಷಃ ನೀಲಸನೀಹಮೇಷಃ ನೀಲಸನೀಳಮೇಷಃ.
ಹ್ಮ್ ಹನುಮಂತ ಒಂದು ಕ್ಷಣ ಅವನು ಕೊಟ್ಟ ಪೆಟ್ಟಿಗೆ ಆ ಪರವಶನಾದ, ಅಂದ್ರೆ ಆ ರೀತಿ ಅವನ ಹೊಡೆತಕ್ಕೆ ಬೇಕು ಅಂತ ಅವನಿಗೂ ಒಂದು ಬರ್ಬೇಕಲ್ಲ ಯೋಚನೆ, ನಾನು ಹೊಡೆದೆ ಗೆದ್ದೆ ಅಂತ. ಪರವಶವತ್ ವಿಹ್ವಲವತ್ ಅಂತ ಶಬ್ದ ಅದಕ್ಕೆ ಬಳಸಿದ್ದಲ್ಲಿ ವಿಹ್ವಲವತ್ ಮರುತ್ಸುತನಾದಂತಹ ಹನುಮಂತ ಅವನು ಕೊಟ್ಟ ಪೆಟ್ಟಿಗೆ ಒಂದು ಕ್ಷಣ ಆ ವಿಚಲಿತನಾದವನಂತೆ ನಿಷಣ್ಣೆ ಸುಮ್ಮನಾಗಲು, ಆ ಒಂದು ಅಂದ್ರೆ ಪ್ರತಿಕ್ರಿಯೆಯನ್ನು ಕೊಡದೆ ಸುಮ್ಮನಾಗಲು. ಆಗ ಹನುಮಂತ ಹೇಳ್ತಾ ಇದ್ದಾನೆ, ಏ ಚೋರ ಮಾಯಾಹಿ, ಒಂದ್ ನಿಮಿಷ ಇರು, ಹೋಗ್ಬೇಡ, ನಾನು ವಾಪಸ್ ಕೊಡ್ಲಿಕ್ಕಿದೆ ಬಾಕಿ ಅಂತ ಅಂತ ಎರಡ್ ಮೂರ್ ಸರ್ತಿ ಹೇಳ್ತಾನೇ ಬಂದ. ಎರಡ್ ಮೂರ್ ಸರ್ತಿ ಹೇಳಿದಾಗ ಅವನು ಇದೇ ಒಂದು ಅವಕಾಶ ಸಿಕ್ಕಿದ್ದು, ಇದೇ ಒಂದು ಕರೆಕ್ಟ್ ಟೈಮು ಅಂತ ಕೂಡ್ಲೆ ಯದಂತರಂ ಲಬ್ಧ್ವಾ, ಅಂತರ ಅಂದ್ರೆ ಎಡೆ, ಒಂದು ಅವಕಾಶ ಸಿಕ್ತು, ಲಬ್ಧಾಂತರೋಸ್ಮಿ, ಒಂದು ಎಡೆ ಸಿಕ್ಕಿತು ಅಂತ ಭಾವಿಸಿ ವಿಚಿಂತ್ಯ ಶರನ್ ಶರಾನ್ ಕಿರಣ್, ಶರಾನ್ ಅಂದ್ರೆ ಬಾಣಗಳನ್ನು ಜೋರಾಗಿ ಅವನ ಮೇಲೆ ಪ್ರಯೋಗ ಮಾಡ್ತಾ ನೀಲ ಸನೀಳಂ ಏಷಃ ಯಯೌ, ಎದುರುಗಡೆ ನೀಲನ ಎದುರುಗಡೆ ಹೋದ. ಅಂದ್ರೆ ನೀಲ ಇನ್ನೊಬ್ಬ ಯುದ್ಧ ಇನ್ನೊಂದ್ ಕಡೆಯಿಂದ ಮಾಡ್ತಿದ್ದ, ಅವನ ಹತ್ರಕ್ಕೆ ಯುದ್ಧಕ್ಕೆ ಹೋದ. ಇವನ ಹತ್ರ ಇದ್ರೆ ಇಲ್ಲೇ ಇನ್ನು ಚೆನ್ನಾಗಿ ನನ್ನನ್ನು ಹೊಡೆದು ಬಿಡ್ತಾನೆ ಅಂತ ಗೊತ್ತಾಯ್ತು. ಸನೀಳ ಅನ್ನೋದು ಸಮೀಪ ಅನ್ನುವ ಅರ್ಥದಲ್ಲಿರುವ ಇನ್ನೊಂದು ಶಬ್ದ, ಸನೀಳ ಸಮೀಪ ಅನ್ನುವ ಅರ್ಥ ಅದಕ್ಕೆ. ನೀಳ ಸನೀಳಂ, ನೀಲನ ಸಮೀಪಕ್ಕೆ ಏಷಃ ಯಯೌ, ರಾವಣ ಓಡಿ ಹೋದ, ಇವನ ಹತ್ರ ಯುದ್ಧ ಮಾಡಿದ್ರೆ ಸಿಕ್ಕಾಕೋತೇನೆ ಅಂತ. ವಿಹ್ವಲಂತು ತದಾ ದೃಷ್ಟ್ವಾ ಹನುಮಂತಂ ಮಹಾಬಲಂ ರಥೇನಾತಿ ರಥ ಶೀಘ್ರ ಶೀಘ್ರಂ ನೀಲಂ ಪ್ರತಿ ಸಮಾಭ್ಯಯಾತ್ ಸಮಭ್ಯಗಾತ್ ಅಂತ ರಾಮಾಯಣದ ಮಾತು. ಅದನ್ನ ವಿಹ್ವಲ ಅನ್ನುವ ಶಬ್ದದಿಂದ ವಿಹ್ವಲವತ್ ಅನ್ನುವ ಯುದ್ಧದಲ್ಲಿ ಎರಡೂ ಕಡೆಯವರಿಗೂ ಸ್ವಲ್ಪ ಮಜಾ ಬರಬೇಕು. ಬರೀ ಅವನು ಹೊಡ್ತಾ ಕೊಡ್ತಾ ಇರುದು, ಅವನು ಹೊಡ್ತಾ ತಿಂತಾ ಇರುದು ಅನ್ನೋ ತರ ಇರಬಾರ್ದು ಅನ್ನೋದಕ್ಕೋಸ್ಕರ ಒಂದು ಕ್ಷಣ ವಿಚಲಿತನಾದವನಂತೆ ನಿಂತಾಗ, ಅವನು ಹೊರಡ್ಲಿಕ್ಕೆ ತಯಾರಾದಾಗ, ಮಾಯಾಹಿ ಚೋರ ಕಳ್ಳ ಓಡಬೇಡ, ಯುದ್ಧಕ್ಕೆ ನಿಲ್ಲು ಅಂದ್ರೆ ಎದುರಾಳಿ ಸಾವರಿಸಿಕೊಳ್ಳುವ ತನಕ ಕಾಯ್ಬೇಕು ಯುದ್ಧಕ್ಕೆ. ಇವನು ಓಡ್ಲಿಕ್ಕೆ ಶುರು ಮಾಡ್ದ. ಆಗ ಇವನು ನಿಲ್ಲಿಕ್ಕೆ ಹೇಳಿದ್ರೆ ಇದೇ ಸರಿಯಾದ ಟೈಮು, ಇಲ್ಲ ಅಂದ್ರೆ ನನಗೆ ಇನ್ನು ಉಳಿಗಾಲ ಇಲ್ಲ ಅಂತ ಭಾವಿಸಿ ಇಲ್ಲಿಂದ ಓಡಿದ. ಓಡಿ ಓಡುವಾಗ ಹಾಗೆ ಓಡ್ಲಿಲ್ಲ, ಒಂದಿಷ್ಟು ಬಾಣದ ಮಳೆಯನ್ನ ಅವನ ಮೇಲೆ ಗರೆದು ತನ್ನ ಹಿಂದೆ ಅಟ್ಟಿಸಿಕೊಂಡು ಬರದ ಹಾಗೆ ವ್ಯವಸ್ಥೆ ಮಾಡಿಕೊಂಡು ನೀಲನನ್ನ ಎದುರಿಸ್ಲಿಕ್ಕೋಸ್ಕರ ಅತ್ತ ಸಾಗಿದ ಅಂತ ಈ ಶ್ಲೋಕದ ಒಟ್ಟು ಭಾವ. ಹನುಮಾನ್ ಯದಾ ರಾವಣ ತಾಡನೇನ ಆ ವಿಚಲಿತಃ ಇವ ಸ್ವಂ ಪ್ರಾದರ್ಶತ್ ಸ್ವಂ ದರ್ಶಯಾಮಾಸ. ಪರಂತು ಜಾಗೃತಿ ಆಸೀತ್, ಸಹ ಪಶ್ಯನ್ನೇವ ಆಸೀತ್ ರಾವಣಂ. ರಾವಣಃ ಕಿಂಚಿದಿವ ಸ್ಥಳಾಂತರಂ ಕರ್ತುಂ ಐಚ್ಛತ್. ತದ್ದೃಷ್ಟ್ವಾ ಹೇ ಚೋರ ಮಾಗಚ್ಛ ಅತ್ರೈವ ತಿಷ್ಠ ಅಹಂ ಪುನಃ ಯುದ್ಧಾರ್ಥಂ ಆಗಮಿಷ್ಯೆ ಇತಿ ಯದಾ ಅವೋಚತ್ ಇದಂ ಇದಮೇವ ಅಂತರಂ ಮೇ ಲಬ್ಧಂ ಅನೇ ಇದಾನೀಮೇವ ಯದಾಹಂ ಇದಾನೀಮೇವ ಯದಿ ಅಹಂ ದೂರಂ ಗಚ್ಛಾಮಿ ತರ್ಹಿ ಪ್ರಾಣೇ ತಿಷ್ಠಾಮಿ ಜೀವಂ ನ ಪಾರಯಾಮಿ ಜೀವಿತುಮಿಚ್ಛಾಮ್ಯಹಂ. ಅತಃ ಬಾಣಾನ್ ಪ್ರಯೋ ಬಾಣಪ್ರಯೋಗಂ ಕುರುವನ್ ಸಹ ನೀಲಸ್ಯ ಸಮೀಪಂ ಅಗಚ್ಚತ್ ಇತಿ ಅಸ್ಯ ಶ್ಲೋಕಸ್ಯ ಭಾವಾರ್ಥಃ. ಮರುತಃ ಸುತಃ ಮರುತ್ಸುತಃ ಮರುತ್ಸುತೇ ಸಪ್ತಮಿ ಏಕ ವಿಹ್ವಲವತ್ ಅವ್ಯಯ ನಿಷಣ್ಣೆ ಕ್ತಪ್ರತ್ಯಯಾಂತವಾದ ಶಬ್ದ ಸಪ್ತಮಿ ವಿಭಕ್ತಿ ಏಕವಚನ ಮಾ ಅವ್ಯಯ ಬೇಡ ಅಂತ ಅರ್ಥ ಅದಕ್ಕೆ. ಯಾಹಿ ಲೋಟ್ ಮಧ್ಯಮ ಏಕ ಯಾತು ಯಾತಾತ್ ಯಾತಾಂ ಯಾಂತು ಯಾಹಿ ಯಾತಾತ್ ಯಾತಂ ಯಾತ ಯಾನಿ ಯಾವ ಯಾಮ ಅಂತ ರೂಪ. ಚೋರ ಸಂಬೋಧನ ಇತಿ ಅವ್ಯಯ. ಮುಹುಹು ಅವ್ಯಯ. ಮುಹುರ್ಬ್ರುವಾಣೆ ರೇಫಾದೇಶ ವಿಸರ್ಗ ಸಂಧಿ. ಮುಹುಹು ಅನ್ನುವ ವಿಸರ್ಗಕ್ಕೆ ರ ಬಂದದ್ರಿಂದ ಮುಹುರ್ ಬ್ರುವಾಣೆ ಅಂತ ರೂಪ ಆಗಿದೆ. ಬ್ರುವಾಣ ಅನ್ನುವ ಶಬ್ದ ಶಾನಚ್ ಪ್ರತ್ಯಯಾಂತವಾದ ಶಬ್ದ, ಅದು ಪ್ರೆಸೆಂಟ್ ಕಂಟಿನ್ಯೂಸ್ ಅನ್ನ ಹೇಳುತ್ತೆ. ಅವನು ಹೀಗೆ ಹೇಳ್ತಾ ಇರ್ಬೇಕಾದ್ರೇನೆ ಓಡಿದ ಅಂತ ಅವನು ಹೇಳ್ತಾ ಇದ್ದಾನೆ, ಆಗ್ಲೇ ಓಡಿದ. ಬ್ರುವಾಣೆ ಹೇಳುತ್ತಿರಲಾಗಿ ಸಪ್ತಮಿ ಏಕ. ಲಬ್ಧಾಂತರಃ ಲಬ್ಧಂ ಅಂತರಂ ಯಸ್ಯ ಸಹ, ಒಂದು ಅವಕಾಶ ಸಿಕ್ಕಿತು ಅವನಿಗೆ. ಪುಲ್ಲಿಂಗ ಪ್ರಥಮ ಏಕ, ಅಸ್ಮಿ ಉತ್ತಮ ಏಕ ಇತಿ ಅವ್ಯಯ. ಯಯೌ ಯಾ ಪ್ರಾಪಣೆ ಲಿಟ್ ಪ್ರಥಮ ವಿಚಿಂತ್ಯ ಲೆಪ್ರತ್ಯಯಾಂತಂ ಅವ್ಯಯಂ. ಕಿರಣ್ ಶತ್ರು ಪ್ರತ್ಯಯಾಂತವಾದ ಶಬ್ದ. ಶರಾನ್ ಪುಲ್ಲಿಂಗ ಬಹು. ನೀಳ ಸನೀಳಂ ನೀಳಸ್ಯ ಸಮೀಪಂ ಷಷ್ಠಿ ತತ್ಪುರುಷ ಏಷಃ ಪುಲ್ಲಿಂಗ ಪ್ರಥಮ ಏಕ. ದೀಪ ಅವರು ಹೇಳಿ. ಆತ್ಮಮುಕ್ತೇಷು.
ಇಲ್ವಾ ದೀಪ ಅವರು?
ಹೇಳ್ದೆ, ಕೇಳಿಸ್ಲಿಲ್ವಾ?
ಹ್ಮ್ ಆ ಈ ಕೇಳಿಸ್ತಿದೆ. ವಿದಾರಿತೇಶು
ವಿದಾರಿತೇಷು ವಿದಾರಿತೇಷು
ನಗೇಶು ನೀಲೋ
ನಗೇಶು ನೀಲೋ ನಗೇಶು ನೀಲೋ
ಧ್ವಜಮಾರುರೋಹ
ಧ್ವಜಮಾರುರೋಹ ಧ್ವಜಮಾರುರೋಹ
ದಶಾನನಸ್ಯಾಥ
ದಶಾನನಶ್ಯಾತ ದಶಾನನಶ್ಯಾತ
ಧನುರಥಾಶ್ವಾನ್
ಧನುರಶಾತ್ವಾನ್ ಧನುರಶಾತ್ವಾನ್
ಆಚಕ್ರಮೇ ತಸ್ಯ
ಆಚಕ್ರಮೇ ತಸ್ಯ ಆಚಕ್ರಮೇ ತಸ್ಯ
ಶಿರಾಂಸಿ ಚಾಶು.
ಶಿರಾಂಶಿ ಚಾಶು ಶಿರಾಂಶಿ ಚಾಶು.
ನೀಲನತ್ರ ಓಡಿದಾನೀಗ ಇವನು. ನೀಲೋಪಿ, ನೀಲನಾದರೂ ಕೂಡ ಆ ನೀಲಃ ಅಪಿ ಆತ್ಮಮುಕ್ತೇಷು ವಿದಾರಿತೇಷು ನಗೇಶು ಧ್ವಜಂ ಆರುರೋಹ. ತನ್ನ ಅಂದ್ರೆ ತಾನು ಎಸೆದ ಬೆಟ್ಟಗಳಿಂದ ಆ ಅಂದ್ರೆ ತಾನು ರಾವಣನ ಮೇಲೆ ದಾಳಿ ಮಾಡ್ಬೇಕಲ್ಲ. ನಗ ಅಂದ್ರೆ ಗಿಡ ಮರಗಳು ಅಥವಾ ಬೆಟ್ಟಗಳು. ಆ ಬೆಟ್ಟಗಳು ರಾವಣನಲ್ಲಿಗೆ ಎಸೆದಿದ್ದಾನೆ, ಅವು ಅದೆಲ್ಲ ವಿದಾರಿತೇಶು, ಅದೆಲ್ಲ ಸೀಳಿ ಹೋಯ್ತು. ದಶಾನನ ಅವನ ಎಸೆತಗಳಿಗೆಲ್ಲ ಪ್ರತಿಯಾಗಿ ಶರಗಳಿಂದ ಅವನ ಪ್ರ ಅವನ ಆ ಆಕ್ರಮಣಕ್ಕೆ ಪ್ರತ್ಯುತ್ತರವನ್ನ ಕೊಟ್ಟಿದ್ದಾನೆ. ಆಗ ಏನ್ ಮಾಡಿದ ಅಂದ್ರೆ ತಕ್ಷಣ ದಶಾನನನ ಧ್ವಜಂ ಆರುರೋಹ ನೀಲ ತಾನೆಸೆದ ಬೆಟ್ಟಗಳನ್ನು ಗಿಡಗಳನ್ನು ಮರಗಳನ್ನು ಪುಡಿಗಟ್ಟಿದ ರಾವಣನ ಬಾಣಕ್ಕೆ ಪ್ರತ್ಯುತ್ತರವಾಗಿ ಅವನ ರಥವದ ಧ್ವಜವನ್ನ ಏರಿದ. ದಶಾನನಸ್ಯ ಧ್ವಜಂ ಆರುರೋಹ ಅಥ, ಆನಂತರ ಅವನ ಧನುಸ್ಸನ್ನ ಕಿತ್ತು ಬಿಟ್ಟ, ರಥವನ್ನ ಉರುಳಿಸಿಬಿಟ್ಟ, ಕುದುರೆಗಳನ್ನ ಜಾಡಿಸಿದ. ತಸ್ಯ ಶಿರಾಂಸಿ ಚಾಶು, ಅಷ್ಟೇ ಅಲ್ಲ ಅವನ ತಲೆಗೂ ಕೈ ಹಾಕಿದ. ಆಶು ಆಚಕ್ರಮೆ ಆಕ್ರಮಣ ಮಾಡಿದ, ತಲೆ ಮೇಲೇನೂ ಆಕ್ರಮಣ ಮಾಡಿದ, ಅವನ ಕಿರೀಟ ಕಿರೀಟ ಎಲ್ಲ ಬೀಳಿಸಿದ. ಅದು ರಾಮಾಯಣದಲ್ಲಿ ಸ್ವಲ್ಪ ವಿಸ್ತಾರವಾಗಿ ಇದೆ. ರಾವಣ ಯಾವಾಗ ಬೆಟ್ಟಗಳನ್ನ ಪುಡಿಗಟ್ಟಿದ, ರಾವಣ ಅಂದ್ರೆ ಅಷ್ಟು ಕೂಡ್ಲೆ ಅವನು ಪ್ರತಿಕ್ರಿಯೆ ಕೊಡುವುದರಲ್ಲಿ ನಿಷ್ಣಾತ. ಈ ಹನುಮಂತ ಯಾರು ನೀಲ ಏನ್ ಮಾಡಿದ ಅಂದ್ರೆ ಕುದುರೆಗಳ ಕಿವಿ ಕಚ್ಚಿಬಿಟ್ಟ. ಅವುಗಳು ಎಲ್ಲೆಲ್ಲ ಓಡ್ಲಿಕ್ಕೆ ಶುರುವಾಯ್ತು. ಇನ್ನು ರಥ ದಿಕ್ಕಪಾಲಾಯ್ತು. ಇನ್ನು ಆ ಕುದುರೆಯನ್ನು ಓಡಿಸಿದ್ದಾನೆ, ಬೀಳಿಸಿದ್ದಾನೆ, ರಥವನ್ನು ಅಡ್ಡಗಟ್ಟಿದ್ದಾನೆ, ಅವನ ಧನುಸ್ಸನ್ನು ಕಿತ್ಕೊಂಡಿದ್ದಾನೆ. ಒಟ್ಟು ಎಲ್ಲಾ ಕಡೆಯಿಂದ ಆಶು ಆಚಕ್ರಮೆ. ಇದೆಲ್ಲ ನೋಡು ನೋಡುವಷ್ಟರೊಳಗೆ ಕೆಮ ಕೆಲವೇ ಕೆಲವು ನಿಮಿಷಗಳ ಒಳಗೆ ದಾಳಿ ಮುಗಿದು ಹೋಗ್ಬಿಟ್ಟಿದೆ. ಅಂದ್ರೆ ಅಷ್ಟು ವೇಗವಾಗಿ ಅವನನ್ನ ದಾಳಿ ಮಾಡಿಬಿಟ್ಟಿದ್ದಾನೆ. ಧ್ವಜಾಗ್ರದ ಮೇಲೆ ಕೂತಿದ್ದಾನೆ, ಧನುಸ್ಸಿನ ಮೇಲೆ ಕೂತಿದ್ದಾನೆ, ಕಿರೀಟದ ಮೇಲೆ ಕೂತು ಹಾರಿದ್ದಾನೆ. ಎಲ್ಲರೂ ನೋಡಿ ಆಶ್ಚರ್ಯಪಟ್ರು ಅಂತ ರಾಮಾಯಣದ ಮಾತು. ಲಕ್ಷ್ಮಣೋತ ಹನುಮಾಂಶ ದೃಷ್ಟ್ವಾ ರಾಮಶ್ಚ ವಿಸ್ಮಿತಾಹ. ಅವನು ಈ ಕುದುರೆ ಅಂದ್ರೆ ಕುದುರೆ ಮೇಲಿದೆ ಅಂತ ಅದರ ಮೇಲೆ ಬಾಣ ಪ್ರಯೋಗ ಮಾಡುವಷ್ಟರಲ್ಲಿ ಅವನು ಕಿರೀಟದ ಮೇಲಿತ್ತು. ಕಿರೀಟದ ಮೇಲಿದೆ ಅಂತ ಕೈ ಹಾಕುವಷ್ಟರಲ್ಲಿ ಧ್ವಜದ ಮೇಲಿತ್ತು. ಧ್ವಜದ ಮೇಲಿದೆ ಅಲ್ಲ ಅಂತ ಅನ್ಕೊಳ್ಳುವಷ್ಟರೊಳಗೆ ಧನುಸ್ಸಿನ ಮೇಲಿತ್ತು. ಧನುಸ್ಸನ್ನು ಹೊಡಿಬೇಕು ಅನ್ನೋಷ್ಟೊತ್ತಿಗೆ ಮತ್ತೆ ಅವನ ತಲೆಗೆ ಆಕ್ರಮಣ ಮಾಡಿ ಹೊರಟೋಗಿತ್ತು. ಇದು ಎಲ್ಲರೂ ಆ ನೀಲನ ಆ ತೀವ್ರವಾದ ರಾಕ್ಷಸನನ್ನ ಕಾಡುವ ಪ್ರಕ್ರಿಯೆಯನ್ನು ನೋಡಿ ಆಶ್ಚರ್ಯಪಟ್ರು ಅಂತ ರಾಮಾಯಣದ ವಿವರಣೆಯನ್ನ ಆ ಕೇವಲ ಯುದ್ಧದ ಮುಖದಲ್ಲಿ ನಾರಾಯಣ ಪಂಡಿತರು ವಿವರಿಸಿದ್ದಾರೆ. ಅಪಿ ಅವ್ಯಯ ಆತ್ಮಮುಕ್ತೇಶು ಆತ್ಮನಾ ಮುಕ್ತಾಹ ಆತ್ಮಮುಕ್ತಾಹ ತೇಷು ಸಪ್ತಮಿ ಏಕ ವಿದಾರಿತೇಷು ಸೀಳಲ್ಪಟ್ಟ ತಪ್ರತ್ಯಂತ ಶಬ್ದ ಸಪ್ತಮಿ ಬಹು ನಗೇಶು ಸಪ್ತಮಿ ಬಹು ನೀಲಃ ಪುಲ್ಲಿಂಗ ಪ್ರಥಮ ಏಕ ಧ್ವಜಂ ದ್ವಿತೀಯ ಏಕ ಆರುರೋಹ ಲಿಟ್ ಪ್ರಥಮ ಏಕ ದಶಾನನಸ್ಯ ಷಷ್ಠಿ ಏಕ ಅಥ ಅವ್ಯಯ ಧನುಃ ಧನುಶ್ಚ ರಥ ರಥಶ್ಚ ಅಶ್ವಾಶ್ಚ ಧನುರಥಾಶ್ವಾಹ ತಾನ್ ಧನುರಥಾಶ್ವಾನ್ ದ್ವಿತೀಯ ಬಹು ಆಚಕ್ರಮೆ ಕ್ರಮುಪಾದ ವಿಕ್ಷೇಪೆ ಲಿಟ್ ಪ್ರಥಮ ಏಕ ತಸ್ಯ ಷಷ್ಠಿ ಏಕ ಶಿರಃ ಶಿರಸಿ ಶಿರಾಂಸಿ ನಪುಂಸಕಲಿಂಗ ದ್ವಿತೀಯ ಬಹು ಶಿರಃ ಶಿರಸಿ ಶಿರಾಂಸಿ ಚ ಅವ್ಯಯ ಆಶು ಅವ್ಯಯ. ಆಶು ಅಂದ್ರೆ ಕೂಡ್ಲೆ ಅಂತ ಅರ್ಥ. ಇಷ್ಟು ಇವತ್ತು ನಾವು ನೋಡಿದ್ದಾಯ್ತು. ನಾಳೆ ಮತ್ತೆ ಮುಂದಿನ ಶ್ಲೋಕದ ಭಾವವನ್ನ ಗುರುತಿಸೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ. ಇವತ್ತು ಭಾಗವತ ಪಾಠ ಇರುವುದಿಲ್ಲ.